ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್ ಹೇಳಿ.
ಸರ್, ಮಾರುತಿ ಸುಜುಕಿ ಸ್ವಿಫ್ಟ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್.
ಯಾವ್ದೈತ್ರಿ ಸರ್ ಸ್ವಿಫ್ಟ್ ಅದಾಗಿದು?
ಅದು ಟೂ ತೌಸಂಡ್ ನೈನ್ಟೀನ್ ಮಾಡಲ್ ಇದೆ sir, single owner.
Okay, tours ಯಾವುದಿದು?
Tour S sir.
Tour ಎಸ್ಸಾ?
ಹ್ಞೂ.
ಓಕೆ, ಹತ್ತೊಂಬತ್ತು ಮಾಡಲ್ ಐತ್ರಾ?
ಹತ್ತೊಂಬತ್ತು ಮಾಡಲು.
ಓಕೆ ಸರ್, ಓನರ್ ರೀ?
Sir, single owner.
Okay, running ಎಷ್ಟು ಆಗೈತೆ ರೀ ಅಣ್ಣ?
ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಓಡಿದೆ sir running.
Okay, showroom genuine running ಐತ್ರಿ?
ಹಾಂ, ಜೆನ್ಯೂನ್.
ಮೀಟ್ರ್ ರನ್ನಿಂಗ್ ಐತ್ರಿ ಸರ್?
ಹೌದು ಹೌದು.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತ್ರಿ ಫ್ರಂಟ್ದು, ಬ್ಯಾಕ್ ಸೈಡ್ದು ಮತ್ತು ಸ್ಟೆಪ್ನಿ ಐದು ಟೈರ್?
ಟೈರ್ ಬಂದು ಒಂದು ಫಿಫ್ಟಿ ಪರ್ಸೆಂಟ್ವರೆಗೂ ಇದೆ sir.
Okay, engine condition, body condition ರೀ?
ಹಾಂ, ಎಲ್ಲ ಒರ್ಜಿನಲ್ ಇದೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, ಎಫ್ ಸಿ ಇನ್ಸೂರೆನ್ಸು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಎಲಿಮೆಂಟ್ ಐತೆ sir insurance?
Sir, F C tax ಎಲ್ಲ ಒನ್ ಇಯರ್ ಇದೆ.
ಹಾಂ.
ಇನ್ಸೂರೆನ್ಸ್ ಬಂದು ಟೂ ಮಂತ್ಸ್ ಇದೆ ಸರ್.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಸ್ಕ್ರಾಚಸ್ಸು, ಟಿಂಕ್ರಿಂಗ್ ಕೆಲಸ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್, ಎಲ್ಲ ಒರ್ಜಿನಲ್ ಇದೆ.
ಒರಿಜಿನಲಲ್ಲಿ ಇರೋದಾ ಗಾಡಿ?
ಹೌದು.
ಓಕೆ ಸರ್, ಇಂಜನ್ ಸರ್ವಿಸಸ್ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಎಲ್ಲ ಸರ್ವಿಸ್ ಎಲ್ಲ ಆಗಿದೆ sir.
Okay sir, documents running ಐತೆ ಅಂದ್ರಿ, ಹೌದಾ?
ಹೌದು ಸರ್.
ಓಕೆ ಸರ್, ಇಂಟೀರಿಯರ್ ಏನೇನು ಬರ್ತೈತೆ ಸರ್ ಇದಕ್ಕೆ?
ಸರ್, ಇಂಟೀರಿಯರು ನಿಮಗೆ ಪವರ್ ವಿಂಡೋ ಬರುತ್ತೆ, ನಾಲ್ಕು ಪವರ್ ವಿಂಡೋ ಬರುತ್ತೆ.
ಹಾಂ.
System, central lock,
okay.
reverse camera
okay.
ಎಲ್ಲ ಬರುತ್ತೆ ಸರ್.
ಮತ್ತು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿದಿರಿ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಸಿಸ್ಟಮ್ ಇದೆ.
ಹಾಂ.
ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ, ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದು.
ಫಾಗ್ ಫಾಗ್ ಲ್ಯಾಂಪ್ ಇದೆ.
ಹಾಂ. ಓಕೆ.
ಗಾಡಿ ತುಂಬ ಚೆನ್ನಾಗಿದೆ, ಒರಿಜಿನಲ್ ಇದೆ ಸರ್.
ಓಕೆ ಸರ್, ಇವಾಗ ಏನು ಕೊಡ್ತೀರಿ ಸರ್ ನಿಮ್ಮ ಕೈಯಾಗ ಪ್ರೆಸೆಂಟ್ ಮೈಲೇಜ್?
ಮೈಲೇಜ್ ಬಂದು ಟ್ವೆಂಟಿ ಟು ಟ್ವೆಂಟಿ ತ್ರೀ ಬರುತ್ತೆ sir, diesel variant.
Okay sir, ಇದು ಲೋನ್ದಾಗ ಐತೇನು ಸರ್, ಫುಲ್ ಕ್ಯಾಶ್ದಾಗ ಐತ್ರಿ ಇವಾಗ?
ಇಲ್ಲ, ಫುಲ್ ಕ್ಯಾಶಲ್ಲಿದೆ ಸರ್.
ಓಕೆ, ಏನು ಕೋಟ್ ಮಾಡ್ತಾಯಿದ್ರಿ ಸರ್ ನೀವು ರೇಟ್ ಇದಕ್ಕೆ?
ಸರ್, ಇದು ಫೈವ್ ಟ್ವೆಂಟಿ ಫೈವ್ ಹೇಳ್ತಾ ಇದ್ದೀನಿ.
ಫೈವ್ ಟ್ವೆಂಟಿ ಫೈವ್, ಐದು ಲಕ್ಷದ ಇಪ್ಪತ್ತೈದು ಸಾವಿರ.
ಹೌದು ಸರ್.
ಓಕೆ ಸರ್, ನೆಗೋಷಿಯಬಲ್ ಅಂದರೆ ಏನಾಗುತ್ತೆ ಸರ್, ಸ್ವಲ್ಪ ಹೆಚ್ಚು ಕಡಿಮೆ?
ಹಾಂ, ಹೆಚ್ಚು ಕಡಿಮೆ ಒಂದು ಫೈವ್ ಲ್ಯಾಕ್ಸಿಗೆ ಮಾಡಿಕೊಡ್ತೀನಿ ಸರ್.
ರೌಂಡ್ ಫಿಗರ್ ಐದು ಲಕ್ಷಕ್ಕೆ ಮಾಡಿಕೊಡ್ತೀರಾ?
ಹೌದು ಸರ್.
ಓಕೆ, ಹತ್ತಿರ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ ಹಾಗೆ ಸರ್?
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ, ಕಳಿಸಿ ಸರ್.
ಆಗುತ್ತಾ? ಯಾಕಂದರೆ ಐದು ಲಕ್ಷ ಸ್ವಲ್ಪ ಓವರ್ಲೋಡ್ ಆಗುತ್ತೆ, ಸ್ವಲ್ಪ ಜಾಸ್ತಿನೇ ಆಗುತ್ತೆ.
ಹಾಂ ಹಾಂ ಅಂದರೆ ನಮ್ಮ ಹತ್ರ ಲೋನ್ ಆಪ್ಷನ್ನು ಕೊಡ್ತೀನಿ ನಾನು.
ಲೋನ್ ಕೂಡ ಆಗುತ್ತಾ?
ಲೋನ್ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಲಕ್ಷ ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದರೆ ನಿಮಗೆ ಇದು ಲೋನ್ ಆಪ್ಷನ್ ಬೇಕಾದರೆ ಕೊಡ್ತೀನಿ.
ಓಕೆ ಸರ್, ಓಕೆ, ನೋಡಿ ನಿಮ್ಮ ನಂಬರ್ ಹಾಕಿರ್ತೀನಿ, ಇದೇ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹ್ಞೂ ಹ್ಞೂ ಹೌದು ಸರ್.
ಓಕೆ, ಕಸ್ಟಮರು ಯಾವ ಥರ ಇದು ಮಾಡ್ತಾರೆ ಆ ಥರ ಲೋನ್ ಆಪ್ಷನ್ಸ್ ಅಂದರೆ ಲೋನ್ ಆಪ್ಷನ್ಸ್ ಕೂಡ ನಿಮ್ಮಲ್ಲಿ ಇದೆ ಅಂತ ಹೇಳಿದ್ರೆ, ಹೌದಾ?
ಹೌದು ಹೌದು ಸರ್.
ನೋಡಿ ಸರ್, ಫುಲ್ ಕ್ಯಾಶಿಗೆ ಆದರೆ ಒಂದು ರೇಟ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡಿ, ಸ್ವಲ್ಪ ಇನ್ನೂ ಕಡಿಮೆನೇ ಮಾಡಿಕೊಡಿ ಆದಷ್ಟು.
ಹಾಂ, ಆಯ್ತು ಆಯಿತು, ಓಕೆ.
ಲೋನಲ್ಲಿ ಆದರೂ ಸ್ವಲ್ಪ ಇನ್ನೊಂದು ಸ್ವಲ್ಪ ಇದು ಮಾಡಿಕೊಡಿ ಆದಷ್ಟು ಸರ್ ಸರ್ ಸರಿ.
ಸರಿ ಸರಿ ಸರ್, ಆಯಿತು, ಓಕೆ.
ಓಕೆ ಸರ್, ತಮ್ಮ ಲೊಕೇಶನ್ ಸರ್?
ಸರ್, ನಮ್ಮದು ಯಲಹಂಕ.
ಓಕೆ ಸರ್, ಇದೇ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿಕೊಡಿ ಸರ್ ಆದಷ್ಟು. Thank you sir.
Okay sir, ಆಯಿತು.